ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 29. ವರು, ಜರ್ನಿ ಸೇಫ್ ಇತ್ತಾ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ ವಸಿಷ್ಠ. ಅವನ ಆ ಪರಿಯ ಗಂಭೀರ ಧ್ವನಿಗೆ ಬೆದರಿದ ವಾರುಣಿ ತನ್ನ ಕೈಯಲ್ಲೇ ಅವಳ ಬೆವರನ್ನು ಒರೆಸ್ಕೊಳ್ತಾ, ಹ್ಞೂ ಅಣ್ಣ, ಎಲ್ಲ ಆರಾಮಾಯಿತು, ಸೇಫಾಗಿ ಬಂದ್ವಿ ಅಂತಂದ್ಲು. ಅವಳ ಮಾತಿಗೆ ಎಲ್ಲರೂ ಸುಮ್ಮನೆ ಆದರೆ ಅದಿತಿ ಮಾತ್ರ ವಾರುಣಿ ಮಾತಾಡ್ತಾ ಇರೋವಾಗಿನಿಂದನೂ ಅವಳನ್ನು ಗಮನಿಸಿ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಅಂದ್ಕೊಂಡ್ಲು. ಆದರೆ ಬಾಯ್ಬಿಟ್ಟು ಯಾರ ಹತ್ರನೂ ಹೇಳಲಿಲ್ಲ. ಎಲ್ಲರೂ ಊಟಕ್ಕೆ ಕೂತಾಗ ಎಲ್ರಿಗೂ ತಟ್ಟೆಗೆ ಶಾವಿಗೆ ಹಾಕಿ, ಒಂದು ಬೌಲ್ಗೆ ಕಾಯಿ ಬೆಲ್ಲದ ಹಾಲು ಹಾಕಿ, ಮತ್ತೊಂದು ಬೌಲ್ಗೆ ಕುರ್ಮ ಹಾಕಿ ಕೊಟ್ಲು. ಎಲ್ರಿಗೂ ಅದು ತುಂಬ ಇಷ್ಟ ಆಗಿತ್ತು. ಅದಿತಿ, ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಮನಸ್ಸಾರೆ ಮೊದಲ ಬಾರಿಗೆ ಹೊಗಳಿದ್ರು ಗಜಲಕ್ಷ್ಮಿಯವರು. Thanks madam ಅಂತ ನಸುನಕ್ಕಳು ಅಷ್ಟೆ. ಎಲ್ಲರದ್ದು ಊಟ ಆದ ನಂತರ ತನ್ನವಳನ್ನು ಮಾತಾಡ್ಸೋಕೆ ಕಾರಣವನ್ನು ಹುಡುಕಿದ ವಸಿಷ್ಠ, ಅಮ್ಮ, ಇವತ್ತು ಆಫೀಸಲ್ಲಿ ಸ್ನ್ಯಾಕ್ಸ್ ಕೂಡ ತಿಂದಿದ್ದೆ, ಈಗ ಹೊಟ್ಟೆ ತುಂಬ ಬೇರೆ ಊಟ ಮಾಡಿದ್ದೀನಿ, ಸೊ ಏನಾದರೂ ಕಷಾಯ ಮಾಡಿಸಿ ಕೊಟ್ಟು ಕಳಿಸಿ ಅಂತ ತನ್ನ ರೂಮನ್ನು ಸೇರಿದ. ವಾರುಣಿ ಯಾರಿಗೂ ತನ್ನ ಮೇಲೆ ಡೌಟ್ ಬರಬಾರ್ದು ಅಂತ ಮಾಮೂಲಿಯಾಗಿ ಹಿಂಸೆಯಿಂದಾನೇ ಊಟ ಮಾಡಿದೋಳು ತನ್ನ ರೂಮನ್ನು ಸೇರಿದ್ಲು. ಅವಳ ಮೌನವನ್ನು ಕಂಡ ಗಜಲಕ್ಷ್ಮಿ ಅವರು ಜರ್ನಿ ಮಾಡಿ ಸುಸ್ತಾಗಿರ್ತಾಳೆ ಅಂತ ಸುಮ್ಮನಾದರು. ನಂತರ ಅದಿತಿ, ವಸಿಗೆ ಸ್ವಲ್ಪ ಜೀರಿಗೆ ಕಷಾಯ ಮಾಡಿ ನೀನು ಮಲ್ಗೋಕೆ ಹೋಗುವಾಗ ಕೊಟ್ಟು ಹೋಗು ಅಂತಂದರು. ಸರಿ ಮೇಡಮ್ ಅಂತ ಅಂದೋಳೆ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಜೀರಿಗೆ ಹಾಕಿ ಕುದಿಯೋಕೆ ಬಿಟ್ಲು. ಅದಿತಿ, ಅದು ಆಗೋ ಅಷ್ಟರಲ್ಲಿ ಇಬ್ಬರು ಊಟ ಮಾಡೋಣ ಬಾ ಅಂತ ದಾನು ಅವರು ಕರೆದಾಗ ಅವರೊಟ್ಟಿಗೆ ಕೂತು ಊಟ ಮಾಡಿದ್ಲು. ದಾನು ಅವರು ಅಡುಗೆ ಮನೆಯನ್ನು ಕ್ಲೀನ್ ಮಾಡಿದ್ರೆ ಅದಿತಿ ಪಾತ್ರೆಗಳನ್ನು ತೊಳೆದು ಜೀರಿಗೆ ಕಷಾಯ ಹಿಡಿದು ಅಮ್ಮ ಗುಡ್ ನೈಟ್ ಅಂತ ಹೇಳಿ ಹೊರಟ್ಲು. ವಸಿಷ್ಠನ ರೂಮಿಗೆ ಬಂದ ಅದಿತಿ ಸುತ್ತಲೂ ಹುಡುಕಿದ್ಲು. ಎಲ್ಲಿಯೂ ಕಾಣದೇ ಇದ್ದಾಗ ಎಲ್ಲಿ ಹೋದ್ರು ಈ ಸರ್ರು ಅಂತ ಟೇಬಲ್ ಮೇಲೆ ಜೀರಿಗೆ ಕಷಾಯ ಇಟ್ಟು ಇನ್ನೇನು ಅಲ್ಲಿಂದ ಹೋಗಬೇಕು, ಅವಳ ಕಾಲುಗಳು ತಟಸ್ತಾದ್ವು. ಯಾಕಂದರೆ ಅವಳ ಹಿಂದೆ ಉಸಿರಿಗೆ ಉಸಿರು ತಾಗುವಷ್ಟು ಹತ್ತಿರ ನಿಂತಿದ್ದ ವಸಿಷ್ಠ. ಅವನನ್ನು ಕಂಡು ಹೆದರ್ದೋಳು ಎರಡು ಹೆಜ್ಜೆ ಹಿಂದೆ ಇಟ್ಟು ಎದೆ ಮೇಲೆ ಕೈ ಇಟ್ಟೋಳು ಜೋರಾಗಿ ಉಸಿರು ಬಿಟ್ಲು. ಸರ್, ಹೀಗ ಹೆದರಿಸೋದು, ಎಷ್ಟು ಭಯ ಆಗಿತ್ತು ಗೊತ್ತಾ ಅಂತ ಹೇಳ್ದೋಳು ಅಲ್ಲಿಂದ ಹೋಗೋಕೆ ಮುಂದೆ ನಡೆದ್ರೆ ಅವಳ ಕೈಯನ್ನು ಹಿಡಿದೋನು, ಎಲ್ಲಿಗೆ ಹೊರಟೆ ಅದಿತಿ ಅಂತ ಅವಳನ್ನು ಎಳೆದು ಬಳಸ್ದ. ಅವನ ಈ ಚರ್ಯೆ ಅವಳಿಗೆ ಅಭ್ಯಾಸ ಆಗಿದ್ರಿಂದ, ಸರ್ ಪ್ಲೀಸ್ ಬಿಡಿ, ಯಾರಾದರೂ ಬಂದರೆ ಅಂತ ಕೇಳಿದ್ಲು. ಅವಳ ಮಾತಿಗೆ ಸಣ್ಣಗೆ ನಕ್ಕ ವಸಿಷ್ಠ, ನನ್ನ ಕಾಲಿನ ಮೇಲೆ ನಿಲ್ಲು ಅಂತ ಹೇಳ್ದ. ಅರ್ಥ ಆಗದೆ ಇರೋ ಹಾಗೆ ಹಾಂ ಅಂತ ಅವನನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ನನ್ನ ಕಾಲಿನ ಮೇಲೆ ನಿಲ್ಲೆ ಬೇಗ ಅಂತ ಅವಳನ್ನು ತನ್ನ ಪಾದದ ಮೇಲೆ ನಿಲ್ಲಿಸ್ಕೊಂಡ.
ಅವಳು ಕೂಡ ಅವನ ಕೊರಳ ಸುತ್ತ ಕೈ ಹಾಕಿ ಬ್ಯಾಲೆನ್ಸ್ ಮಾಡಿ ವಸಿಷ್ಠನ ಪಾದದ ಮೇಲೆ ನಿಂತಳು. ಅವಳ ಸೊಂಟವನ್ನು ಬಳಸ್ದೋನು ಅವಳನ್ನು ಕರ್ಕೊಂಡು ರೂಮ್ ಡೋರ್ ಹತ್ರ ಹೋದೋನು, ಡೋರ್ ಲಾಕ್ ಮಾಡು ಅಂತ ಅಂದ. ಸರ್ ಅಂತ ಕರೆದಾಗ, ಬೇಗ ಲಾಕ್ ಮಾಡೆ, ನಮ್ಮಿಬ್ಬರನ್ನ ಈ ಸ್ಥಿತಿಯಲ್ಲಿ ಯಾರಾದರೂ ನೋಡಿದ್ರೆ ಏನಂದ್ಕೊಳ್ಳಲ್ಲ ಅಂತ ಅವಳ ಮೇಲೆ ರೇಗ್ದ. ಅವನ ರೇಗುವಿಕೆಗೆ ತಕ್ಷಣವೇ ಅದಿತಿ ಅವನ ರೂಮಿನ ಬೋಲ್ಟ್ ಹಾಕಿದ್ಲು. ಗುಡ್ ಗರ್ಲ್ ಅಂತ ಅವಳ ಕೆನ್ನೆಗೆ ಮುತ್ತಿಟ್ಟು ಅವಳ ಕೊರಳ ಒಣಪಿಗೆ ಮುಖ ಹುದುಗಿಸ್ತಾ ವಸಿಷ್ಠ. ಅವನ ಬಿಸಿ ಉಸಿರಿಗೆ ಅವಳ ಮೈ ಕಂಪಿಸ್ತಾ ಇತ್ತು. ತನಗೆ ಅರಿವಿಲ್ಲದೆ ಅವನನ್ನು ಬಳಸ್ದೋಳು. ಅವಳ ಟಾಪ್ ಒಳಗಿನಿಂದ ಅವಳ ಬಡ ನಡುವನ್ನು ಬಂಧಿಸ್ತೋನು ಅವಳ ಕಿವಿಯ ಹತ್ತಿರ ಬಾಗಿ, Aditi, thanks for the dinner. ನಿನ್ನ ಕೈ ರುಚಿ ಮಾತ್ರ ಅದ್ಭುತ ಕಣೆ. ನನ್ನ ಕೊನೆ ಉಸಿರಿರುವವರೆಗೂ ನೀನೇ ನನಗೆ ಅಡುಗೆ ಮಾಡಿಕೊಡ್ತೀಯಾ ಅಂತ ಹೇಳ್ತಾ ಇರುವಾಗಲೇ ಅವನನ್ನು ಹಿಂದೆ ಸರಿಸ್ದೋಳು ಅವನ ತುಟಿಯ ಮೇಲೆ ಬೆರಳಿಟ್ಟು, ಯಾವತ್ತೂ ಈ ರೀತಿಯೆಲ್ಲ ಸಾಯೋ ಮಾತಾಡಬೇಡಿ ಸರ್ ಅಂತ ಕಣ್ಣೀರಾದ್ಲು. ಅವಳ ಕಣ್ಣೀರನ್ನು ಒರೆಸ್ದೋನು, ಇಲ್ಲ ಮಾತಾಡಲ್ಲ ಅಂತ ಸಮಾಧಾನ ಮಾಡ್ದ. ನೀನು ಈ ಡ್ರೆಸ್ಸಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದವನ ಗಮನ ಅವಳ ತುಟಿಯ ಮೇಲೆ ಇತ್ತು. ತನ್ನ ಹೆಬ್ಬೆರಳಿನಿಂದ ಅದಿತಿಯ ಮೃದು ತುಟಿಯನ್ನು ಸವರಿ ಅವಳಿಗೆ ಒಪ್ಪಿಗೆಯನ್ನು ಕೇಳ್ತಾ ಇದ್ದ. ಅವಳು ಕೂಡ ಒಪ್ಪಿಗೆ ಅನ್ನುವಂತೆ ನಾಚಿ ತಲೆ ತಗ್ಗಿಸಿದಾಗ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದೋನು ಅವಳ ಅಧರವನ್ನು ನಿಧಾನವಾಗಿ ಆವರಿಸ್ದ. ಅದಿತಿಯು ಕೂಡ ತನ್ನ ಗಂಡ ಅಂತ ಅವನಿಗೆ ಸಹಕರಿಸ್ತಾ ಇದ್ಲು. ಅವಳ ಕೈ ಅವನ ಕೂದಲನ್ನು ಮುಷ್ಟಿ ಕಟ್ಟಿದ್ರೆ ಅವನ ಕೈಗಳು ಅವಳ ದೇಹದ ಮೇಲೆಲ್ಲ ಓಡಾಡ್ತಾ ಇದ್ವು. ಅದೆಷ್ಟು ಹೊತ್ತು ಇಬ್ಬರು ಮುತ್ತಿನ ಮತ್ತಲ್ಲಿ ತೇಲ್ತಾ ಇದ್ರು. ಇಬ್ಬರನ್ನ ಎಚ್ಚರಿಸೋಕೆ ವಸಿಷ್ಠನ ಮೊಬೈಲ್ ರಿಂಗ್ ಆಗಬೇಕಾಯ್ತು. ವಾಸ್ತವಕ್ಕೆ ಬಂದವರು, ಈಗಲೇ ಈ ಹಾಳಾದ ಫೋನ್ ಬರಬೇಕಿತ್ತಾ ಅಂತ ವಸಿಷ್ಠ ಫೋನ್ ಮಾಡಿದವ್ರಿಗೆ ಬೈಕೊಂಡೇ ಕಾಲ್ ಪಿಕ್ ಮಾಡಿದ್ರೆ, ಸದ್ಯ ಅಂತ ಅಲ್ಲಿಂದ ಕಾಲ್ ಕಿತ್ಲು ಅದಿತಿ. ತನ್ನ ರೂಮಿಗೆ ಬಂದು ಬಾಗ್ಲನ್ನು ಹಾಕ್ದೋಳು ತನ್ನೆದೆ ಮೇಲೆ ಕೈ ಇಟ್ಕೊಂಡು, ಎಷ್ಟು ಕಾಡಿಸ್ತಾರಪ್ಪ ಈ ಸರ್ ಅಂತ ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಮಲಗಿದ್ಲು. ವಸಿಷ್ಠ ಫೋನ್ ಕಾಲ್ನಲ್ಲಿ ಮಾತಾಡಿ ಮುಗಿಸಿದ ನಂತರ ಅದಿತಿಯನ್ನು ನೋಡಿದ. ಅಲ್ಲಿ ಅವಳಿರಲಿಲ್ಲ. ಛೇ, ಈ ಹುಡುಗಿನ ಕಾಡೋಕೆ ಮುದ್ದು ಮಾಡೋಕೆ ಅವಳ ಸನಿಹಕ್ಕೆ ಇನ್ನು ನಾಳೆ ರಾತ್ರಿವರೆಗೂ ನಾನು ಕಾಯಬೇಕು ಅಂತ ಅಂದ್ಕೊಂಡು ಅವಳು ಅಲ್ಲಿಟ್ಟಿದ್ದ ಜೀರಿಗೆ ಕಷಾಯ ಕುಡಿದು ಸ್ವಲ್ಪ ಹೊತ್ತು ಆಫೀಸ್ ಕೆಲಸವನ್ನು ಮುಗಿಸಿ ಮಲಗ್ದ. ಅವಳನ್ನು ಮುದ್ದಿಸುವಿಕೆಯಲ್ಲಿ ಕಳೆದು ಹೋದೋನು ಅವಳಿಗೆ ಕೊಡಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ಕೊಡಲೇ ಇಲ್ಲ.
ಇಬ್ಬರು ಪ್ರೀತಿ ಮಾಡ್ತಾ ಇದ್ರೋ ಇಲ್ವೋ ಅಂತ ತಿಳಿಯದೆ ಒಬ್ಬರನ್ನೊಬ್ಬರು ಮುದ್ದಿಸ್ತಾ ಇದ್ರು. ಆದರೆ ಇಲ್ಲಿ ವಾರುಣಿಯ ಕಥೆಯೇ ಬೇರೆಯಾಗಿತ್ತು. ವಾರುಣಿ ರೂಮಲ್ಲಿ ಮಲಗಿ ಬಿಕ್ಕಿ ಬಿಕ್ಕಿ ಅಳುತ್ತಾ ದಿಂಬನ್ನು ನೆನೆಸ್ತಾ ಇದ್ಲು. ಯಾಕೆ ಹೀಗೆ ಮಾಡಿದ್ರಿ ಸುನಿಲ್? ನಾನೇನು ಪಾಪ ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ? ನನ್ನಣ್ಣ ನನ್ನಮ್ಮನಿಗೆ ನಾನು ಹೇಗೆ ಉತ್ತರಿಸ್ಲಿ ಅಂತ ಗೋಳಾಡ್ತಾ ಇದ್ಲು. ನಿಮ್ಮನ್ನು ಕಂಡ್ರೆ ನನಗೆ ಗೌರವ ಇತ್ತು, ಅಭಿಮಾನ ಇತ್ತು. ಅದೆಲ್ಲದಕ್ಕಿಂತ ಮೇಲಾಗಿ ನಿಮ್ಮನ್ನು ನನ್ನ ಮನಸ್ಸಲ್ಲಿ ಇಟ್ಟು ಆರಾಧಿಸ್ತಾ ಇದ್ದೆ. ಆದರೆ ನೀವು ಮಾಡಿದ್ದು ಸರಿನಾ ಅಂತ ಅಳುತ್ತಲೇ ನಿದ್ದೆಗೆ ಜಾರಿದ್ಲು. ಮಾರನೇ ದಿನ ಎಲ್ಲರ ಪಾಲಿಗೂ ಸೂರ್ಯ ಖುಷಿ ತಂದರೆ ವಾರುಣಿಯ ಪಾಲಿಗೆ ಸೂರ್ಯ ಹುಟ್ಟಲೇಬಾರ್ದಾಗಿತ್ತು. ಬೆಳಗಾದರೆ ಅಮ್ಮ ಅಣ್ಣ ಇಬ್ಬರಿಗೂ ಹೇಗೆ ಮುಖ ತೋರಿಸೋದು ಅಂತ ರೋಧಿಸ್ತಾ ಇತ್ತು ಅವಳ ಮನಸ್ಸು. ಬೆಳಗ್ಗೆ ಎಂದಿನಂತೆ ಎದ್ದ ಅದಿತಿ ತನ್ನ ಕೆಲಸವನ್ನು ಮುಗಿಸಿ coffee, green tea, Boost ready ಮಾಡಿಕೊಂಡು ಎಲ್ಲರ ರೂಮಿಗೂ ಕೊಟ್ಟು ವಿಶ್ ಮಾಡಿದ್ಲು. ಆದರೆ ವಾರುಣಿ ರೂಮಿಗೆ ಹೋದಾಗ ಅವಳನ್ನು ನೋಡಿದ ಅದಿತಿ, ಈ ಹುಡುಗಿ ರಾತ್ರಿಯೆಲ್ಲ ಅತ್ತಿರುವ ಹಾಗಿದೆ, ಏನಾಯಿತು ಅಂತ ಯೋಚಿಸುತ್ತಲೇ ಅವಳಿಗೆ ಬೂಸ್ಟ್ ಕೊಟ್ಟು ಅಲ್ಲಿಂದ ಹೊರಟ್ಲು. ಟೊಮೆಟೊ ಬಾತ್ ಮಾಡಿದೋಳು ದಾನು ಅವರಿಗೆ ಹೇಳಿ ವಸಿಷ್ಠನ ಬಟ್ಟೆ ಐರನ್ ಮಾಡೋಕೆ ಅವನ ರೂಮಿಗೆ ಹೋದ್ಲು. ಅವನು ಅಷ್ಟೇ ಬೆಳಗ್ಗೆ ಹೊತ್ತಲ್ಲಿ ಅವಳನ್ನು ಹೆಚ್ಚಾಗಿ ಕಾಡಿಸೋದಿಲ್ಲ. ಯಾಕಂದರೆ ಅವಳು ರೂಮ್ ಡೋರನ್ನು ಓಪನ್ ಮಾಡಿಟ್ಕೊಂಡು ಐರನ್ ಮಾಡಿದ ನಂತರ ರೂಮ್ ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗ್ತಾಳೆ. ಹಾಗಾಗಿ ರಾತ್ರಿ ಕೊನೆಯದಾಗಿ ಮಲ್ಗೋದೆ ಅವಳು. ಹಾಗಾಗಿ ಅವಳನ್ನು ತನ್ನ ರೂಮಲ್ಲಿ ಕರೆಸ್ಕೊಂಡು ಸಾಕಷ್ಟು ಕಾಡಿಸಿ ಮುದ್ದಿಸಿ ಕಳಿಸ್ತಾನೆ. ಅವಳ ಸನಿಹ ಅವನಿಗೆ ಹಿತ. ಆದರೆ ಅದು ಪ್ರೀತಿಯೋ ಅಥವಾ ತಾಳಿ ಕಟ್ಟಿದ್ದೀನಿ ಹೆಂಡತಿ ಅನ್ನೋ ಅಧಿಕಾರವೋ ತಿಳಿದಿಲ್ಲ. ಎಲ್ಲರೂ ರೆಡಿಯಾಗಿ ತಿಂಡಿಗೆ ಬಂದಾಗ ಎಲ್ಲರಿಗೂ ಬಿಸಿ ಬಿಸಿ ಟೊಮೊಟೊ ಬಾತನ್ನು ಬಡಿಸಿದ ಅದಿತಿ, ದಾನು ಅಮ್ಮ ಮಿಕ್ಕಿದ್ದು ನೀವೇ ನೋಡ್ಕೊಳ್ಳಿ, ನಾನು ಹೋಗಿ ಪಾತ್ರೆ ಬೆಳಗ್ತೀನಿ ಅಂತ ಅಡುಗೆ ಮನೆಗೆ ಹೋದ್ಲು ಅದಿತಿ. ಅಮ್ಮ ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತ ವಸಿಷ್ಠ ಹೇಳ್ದ. ಹೇಳು ವಸಿ ಅಂತ ತಿಂಡಿ ತಿನ್ನುತ್ತಾ ಕೇಳಿದ್ರು ಗಜಲಕ್ಷ್ಮಿಯವರು. ಅದು ಅದಿತಿ ಡಿಗ್ರಿ ಮುಗಿಸಿದಾಳೆ, ಅದರಲ್ಲೂ ಹೈ ಸ್ಕೋರ್ ಮಾಡಿದಾಳೆ. ನೀವು ಒಪ್ಪಿಗೆ ಕೊಟ್ಟರೆ ನಮ್ಮ ಕಂಪನಿಯಲ್ಲಿ ಅವಳು ಜಾಯ್ನ್ ಆಗ್ಬೋದು ಅಲ್ವಾ ಅಮ್ಮ? ಬೆಳಗ್ಗೆನೇ ಬರೋದು ಬೇಡ, ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಮಧ್ಯಾಹ್ನ 12 ಗಂಟೆ ಅಷ್ಟರಲ್ಲಿ ನನಗೂ ಊಟ ಅನ್ನ ತಗೊಂಡು ಬಂದರೆ ಸಂಜೆ ಕಾಫಿ ಟೈಮಿಗೆ ಅವಳನ್ನು ವಾಪಸ್ ಮನೆಗೆ ಕಳಿಸ್ತೀನಿ. ನನಗೂ ಆಫೀಸಲ್ಲಿ ಸ್ವಲ್ಪ ಹೆಚ್ಚಿನ ಕೆಲಸ ಇರುತ್ತೆ, ಸಹಾಯ ಆಗ್ಬೋದು ಅಂತ ಕೇಳ್ಕೊಂಡ. ಅವನ ಮಾತಿಗೆ ಆಯಿತು ವಸಿ, ನೀನು ಹೇಳ್ದಂತೆ ಆಗಲಿ, ಪಾಪ ಆ ಹುಡುಗಿಗೂ ಖರ್ಚಿಗೆ ಹಣ ಸಿಗುತ್ತೆ. ಇನ್ನೂ ಒಂದು ವರ್ಷದಲ್ಲಿ ಹೇಗಾದರೂ ಮನೆ ಬಿಟ್ಟು ಹೋಗೋ ಅಷ್ಟರಲ್ಲಿ ನಮ್ಮ ಕಂಪ್ನಿಯಲ್ಲೇ ಅವಳು ಕೂಡ ಕೆಲಸ ಮಾಡಿ ಅವಳಿಗೂ ಎಕ್ಸ್ಪೀರಿಯನ್ಸ್ ಆದರೆ ಇಲ್ಲಿಂದ ಹೋದ ನಂತರ ಬೇರೆ ಕಡೆ ಕೆಲಸ ಮಾಡಲಿ ಅಥವಾ ನಮ್ಮಲ್ಲೇ ಕೆಲಸವನ್ನು ಮುಂದುವರಿಸಲಿ ಅಂತ ಹೇಳುತ್ತಾ ತಿಂಡಿ ತಿಂತಾಯಿದ್ರು.
ಗಜಲಕ್ಷ್ಮಿ ಅವರ ಮಾತಿಗೆ ವಸಿಷ್ಠನ ಕಣ್ಣುಗಳು ಅನಾಯಾಸವಾಗಿ ಅಡುಗೆ ಮನೆಯ ಕಡೆಗೆ ಹೋದರೆ, ಅವರ ಮಾತುಗಳಿಗೆ ಕಿವಿಯಾಗಿದ್ದ ಅದಿತಿಯ ಕಣ್ಣುಗಳು ಕೂಡ ತನ್ನ ಗಂಡನ ಕಣ್ಣುಗಳನ್ನೇ ನೋಡ್ತು. ಅವನ ಕಣ್ಣಲ್ಲಿ ಅರಿಯದ ಭಾವ, ಆದರೆ ಅವಳ ಕಣ್ಣಲ್ಲಿ ನೋವಿನ ಛಾಯೆ. ಆದರೆ ದಾನು ಅವರು ಈಗ ತಾನೇ ಇಬ್ಬರು ಹತ್ತಿರ ಆಗ್ತಾಯಿದ್ರು, ಆದರೆ ಗಜಲಕ್ಷ್ಮಿ ಅಮ್ಮ ಈ ಥರ ಹೇಳಿದ್ರಲ್ಲ, ಇನ್ನು ಇಬ್ಬರು ಸರಿಯಾಗ್ತಾರೋ ಅಥವಾ ಮನಸ್ಸಲ್ಲಿ ಇದೇ ವಿಷಯವನ್ನು ಇಟ್ಕೊಂಡು ಮಾತು ಬಿಟ್ಟು ದೂರ ಆಗ್ತಾರೋ? ದೇವ್ರೇ, ನನ್ನ ಮಗಳಿಗೆ ಒಂದು ನಿರ್ದಿಷ್ಟ ದಡ ಸೇರ್ಸಪ್ಪ ಅಂತ ದೇವರ ಮೊರೆಯನ್ನು ಹೋದರು ದಾನು. ಎಲ್ಲರೂ ಅವರವರ ಯೋಚನೆಯಲ್ಲಿ ಇದ್ದಿದ್ದರಿಂದ ವಾರುಣಿಯನ್ನು ಯಾರೂ ಸರಿಯಾಗಿ ಗಮನಿಸಲಿಲ್ಲ. ಅವಳು ಕೂಡ ಒಂದು ಮಾತಾಡದೆ ತಿಂಡಿ ಮುಗಿಸಿ ತನ್ನ ರೂಮನ್ನು ಸೇರಿದ್ಲು. ಅದಿತಿ, ನನ್ನ ಮಗ ಹೇಳಿದ್ದು ಕೇಳಿಸ್ತು ಅಲ್ವಾ? ಬೇಗ ಅಡುಗೆಯನ್ನು ಮುಗಿಸಿ ನೀನು ತಿಂಡಿ ತಿಂದು ರೆಡಿಯಾಗಿ ಆಫೀಸಿಗೆ ಹೊರಡು ಅಂತ ಅಂದರು. ಸರಿ ಮೇಡಮ್ ಅಂತ ಹೇಳಿದವಳ ಗಂಟಲುಬ್ಬಿ ಬಂದಿತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ ಮಾಮೂಲಿಯಂತೆ ಮಾತನಾಡುವ ಪ್ರಯತ್ನ ಮಾಡಿದ್ಲು. ಹಾಗಾದರೆ ವಾರುಣಿಗೆ ಏನಾಗಿರ್ಬೋದು? ಏನಾದರೂ ತೊಂದರೆ ಆಗಿ ಅದು ವಸಿಷ್ಠನಿಗೆ ತಿಳಿದ್ರೆ ಅವನು ಏನು ಮಾಡ್ತಾನೆ? ವಸಿಷ್ಠ ಈಗಲಾದರೂ ತನ್ನ ಹೆಂಡತಿ ನನಗೆ ಬೇಕು ಅಂತ ಹೇಳಿ ತನ್ನಮ್ಮನ ಹತ್ರ ಮಾತಾಡ್ತಾನ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಯಲ್ಲಿ.